Guys, welcome back to Manjulasanjay YouTube channel. ನಿನ್ನೆ ತಾನೇ ಅಮ್ಮನ ಮನೆಯಲ್ಲಿ ಮಾರಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಮ್ಮನ ಮನೆಯಲ್ಲಿ ಯಾವಾಗಲೂ ಅದು ವೆಜ್ ಊಟ. ಸೊ ಸಾಮಾನ್ಯವಾಗಿ ಎಲ್ಲರೂ ಕೇಳ್ತಾರೆ, ಮಾರಿ ಹಬ್ಬ ಆದಮೇಲೆ ಮಂಗಳವಾರ ನಾನ್ ವೆಜ್ ಊಟ ಅಲ್ಲಲ್ವಾ ಅಂಥೇಳಿ. ಬಟ್ ಅಲ್ಲಿ ಒಂದು ವಾರ ಆದಮೇಲೆ ನಾನ್ ವೆಜ್ ಊಟ ಮಾಡುವಂಥದ್ದು. ಸೊ ಹಾಗಾಗಿ ನಿನ್ನೆನೇ ನಾವು ಬಂದ್ವಿ. ನಿನ್ನೆ ಬಂದು ಸೊ ಆರಾಮಾಗಿ ರೆಸ್ಟ್ ತೊಗೊಂಡ್ವಿ. ಇನ್ನು ಬೆಳಗ್ಗೆ ಎದ್ದು ನಾನು ನನ್ನ ಒಂದು ಪೂರ್ತಿ ನೀಟಾಗಿ ಕೆಲಸನ ಮುಗಿಸ್ಕೊಂಡು ತಿಂಡಿಗೆ ಅಂತೇಳಿ ದೋಸೆ, ಸೊ ಪ್ಲೈನ್ ದೋಸೆ, ದೋಸೆಗೆ ಸಿಂಪಲಾಗಿ ಇವತ್ತು ಚಟ್ನಿನ ಮಾಡಿರುವಂಥದ್ದು. ದೋಸೆ ಚಟ್ನಿ ಬಿಸಿ ಬಿಸಿ ಒಳ್ಳೆ ಕಾಂಬಿನೇಷನ್ನು, ಬಟ್ ಯಾವಾಗಲೂ ಜಾಸ್ತಿ ತಿನ್ನೋದಕ್ಕಾಗಲ್ಲ ಅಂಥೇಳಿ. ಇನ್ನು ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಮೇಲ್ಗಡೆ ಪಾಟಗೆಲ್ಲ ನೀರು ಹಾಕೋಣ ಅಂತೇಳಿ ಹೋದೆ. ಇವತ್ತು ಗಿಡದಲ್ಲಿ ಸುಮಾರು ಹೂ ಬಿಟ್ಟಿತ್ತು, ಸ್ಫಟಿಕ ಹೂ. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಸೊ ನಮ್ಮನೇಲಿ ಈ ಥರ ಹೂಗಳು ಬಿಟ್ಟರೆ ಇನ್ನೂ ಫುಲ್ ಖುಷಿ. ಸೊ ಎಲ್ಲನೂ ನೀಟಾಗಿ ಕಿತ್ಕೊಂಡ್ಬಂದು ಕಟ್ಟಿ ಸಿಂಪಲಾಗಿ ಪೂಜೆ ಮಾಡೋಣ ಅಂತೇಳಿ ಪೂಜೆ ಮಾಡಿದೆ. ಇದು ಇವತ್ತಿನ ಸಿಂಪಲ್ ಪೂಜೆ. ಇನ್ನು ನಾನು ರೆಡಿಯಾಗಿ ಆಫೀಸ್ಗೆ ಹೋಗಬೇಕಿತ್ತು. ಆಫೀಸ್ಗಿಂತ ಮುಂಚೆ ನಾನು ನನ್ನ ಗಾಡಿ ಯಾಕೋ ಸ್ಟಾರ್ಟ್ ಆಗ್ತಿರ್ಲಿಲ್ಲ. ಸೊ ಅರ್ಲಿ ಮಾರ್ನಿಂಗ್ ಅಂತೂ ತುಂಬಾ ಕಷ್ಟ ಆಗ್ತಾಯಿತ್ತು ಸ್ಟಾರ್ಟ್ ಆಗೋದಕ್ಕೆ. ಸೊ ಬ್ಯಾಟ್ರಿ ಚೆಕ್ ಮಾಡಿಸೋಣ ಅಂತೇಳಿ ಇಲ್ಲಿಗೆ ಬಂದೆ. ಇದು ಬಂದು KD ರೋಡಲ್ಲಿರುವಂತಹದ್ದು ಒಂದು ಬ್ಯಾಟ್ರಿ ಅಂಗಡಿ. ಲಾಸ್ಟ್ ಇಯರು ಕೂಡ ಇಲ್ಲೇ ಹಾಕಿದ್ದೆ. ತುಂಬ ಚೆನ್ನಾಗಿ ನೋಡಿ ನೀಟಾಗಿ ಎಲ್ಲ ಸರ್ವಿಸ್ ಮಾಡಿಕೊಟ್ಟಿದ್ರು. ಬಟ್ ಈ ಸಲನೂ ಕೂಡ ನೀಟಾಗಿ ಅವ್ರ ಹತ್ರ ಚೆಕಪ್ ಮಾಡ್ಸೋಣ ಅಂತೇಳಿ ಬಂದೆ. ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಇನ್ನು ಅಲ್ಲಿಂದ ಸರ್ವಿಸಿಗೆ ಬಿಡೋಣ ಅಂತೇಳಿ ಗಾಡಿನ ಸರ್ವಿಸಿಗೆ ಬಿಟ್ಟು ಫ್ರೆಂಡ್ ಮನೆಗೆ ಬಂದೆ. ಸೊ ತುಂಬ ಎಲ್ಲರಿಗೂ ಸೆಕೆ ಆಗ್ತಿತ್ತು. ಹಾಗಾಗಿ ಎಲ್ಲರಿಗೂ ಕುಲ್ಫಿ ಆರ್ಡ್ರ್ ಮಾಡೋಣ ಅಂತೇಳಿ ಎಲ್ರಿಗೂ ಕುಲ್ಫಿ ತರಿಸಿದ್ರು. ಕುಲ್ಫಿ ಅಂತೂ ಸಖತ್ತಾಗಿತ್ತು. ಅದರಲ್ಲೂ ಮಧ್ಯಾಹ್ನ ಟೈಮು, ಬೇಸಿಗೆ ಟೈಮಲ್ಲಂತೂ ಕುಲ್ಫಿ ಚೆನ್ನಾಗಿ ತಿಂದ್ವಿ. ಇನ್ನು ಮಧ್ಯಾಹ್ನ ಊಟ ಅವ್ರ ಮನೆಯಲ್ಲೇ ಆಯಿತು. ಮೂಲಂಗಿ ಬೇಳೆ ಸಾರು, ಬಿಸಿ ಬಿಸಿ ಅನ್ನ, ಸಖತ್ತಾಗಿತ್ತು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಅಂಗಡಿ ಹತ್ರ ಬಂದೆ, RN fashion. ಇಲ್ಲಿ ಕೂಡ ನೆಕ್ಸ್ಟ್ ವೀಕು ಮಾರಿ ಹಬ್ಬ ಇದೆ. ಸೊ ಹಾಗಾಗಿ ಹೊಸದಾಗಿ ಮಕ್ಕಳ ಬಟ್ಟೆ, ಸ್ಯಾರೀಸ್ಗಳು, ಎಲ್ಲರ ಜೊತೆಗೆ ಬಳೆಗಳು, ಕ್ಲಿಪ್ಗಳು, ಸಣ್ಣ ಕ್ಲಿಪ್ಪು, ದಪ್ಪ ಕ್ಲಿಪ್ಪು, ಮತ್ತು ಒಂದು ಪ್ಲೈನ್ ಬಳೆ ಸೆಟ್ಟು, ಎಲ್ಲ ಥರ ಸೆಟ್ಗಳು ತಂದಿದ್ದಾರೆ. ಚಿಕ್ಕ ಮಕ್ಳಿಗೂ ಕೂಡ ಸೈಜಲ್ಲಿ ಸಿಗುತ್ತೆ, ದೊಡ್ಡವ್ರಿಗೂ ಕೂಡ ಸೈಜಲ್ಲಿ ಸಿಗುತ್ತೆ. ಅವರ ಒಂದು ಸ್ಯಾರಿ ಮ್ಯಾಚಿಂಗ್ ಬಳೆಗಳು ಕೂಡ ಚೆನ್ನಾಗಿದೆ, ಡಿಸೈನ್ ಕೂಡ ಚೆನ್ನಾಗಿದೆ. ಸೊ ನೋಡಿ, ಕ್ಲಿಪ್ಗಳು ನೋಡೋದಾದರೆ ಚಿಕ್ಕದು, ಬ್ಲ್ಯಾಕ್ ಕಲರು, ದಪ್ಪದು, ಪುಟ್ಟ ಪುಟ್ಟ ಕ್ಲಿಪ್ಗಳು ಕೂಡ ಇದೆ. ಸಾಮಾನ್ಯವಾಗಿ ಬಳೆಗೆ ಅಂತ ಬರೋರು ಕ್ಲಿಪ್ಸು, ಲಿಪ್ಸ್ಟಿಕ್ಸು, ಮಕ್ಕಳು ಬಂದ್ರಂತೂ ನೈಲ್ ಪಾಲಿಶು, ಸೊ ಎಲ್ಲ ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ಎಲ್ಲ ಹೊಸ ಒಂದು ಸೆಟ್ನ ಹಾಕಿದ್ದಾರೆ. ಅದ್ರ ಜೊತೆಗೆ ಇನ್ನು ಹಬ್ಬ ಆದ್ದರಿಂದ ಮೆಹಂದಿಗಳಂತೂ ಸಾಮಾನ್ಯವಾಗಿ ಚಿಕ್ಕವರು ದೊಡ್ಡವರು ಎಲ್ಲರೂ ಇಷ್ಟಪಡ್ತಾರೆ ಮೆಹಂದಿ ಹಾಕ್ಕೊಳ್ಳೋದಕ್ಕೆ. ನಮ್ಮಲ್ಲಿ ಕೂಡ ಹೌದು. ಬಟ್ ಎಕ್ಸಾಮ್ ಟೈಮ್ ಇರೋದ್ರಿಂದ ಕೆಲವೊಂದು ಸಲ ಎಕ್ಸಾಮ್ ಟೈಮಲ್ಲಿ ಮೆಹಂದಿನ ಹಾಕಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಎಕ್ಸಾಮ್ ಟೈಮಲ್ಲಿ ಮೆಹಂದಿನ ಹಾಕೋಂಗಿರಲ್ಲ. ಇನ್ನು ಅದನ್ನು ಬಿಟ್ಟರೆ ಇನ್ನು ಆರಾಮಾಗಿ ಹಬ್ಬ ಆದ್ದರಿಂದ ಬಳೆಗಳೆಲ್ಲ ಆರಾಮಾಗಿ ಹಾಕೋಬೋದು, ಸೊ ಬಿಚ್ಚಿ ಇಡ್ಬೋದು ಅಂಥೇಳಿ.
ನೋಡಿ, ಬಳೆಗಳು ಕೂಡ ಚೆನ್ನಾಗಿದೆ. ರೈಟು ಕೂಡ ಕಡಿಮೆಗೆ ತಂದಿದ್ದಾರೆ. ಏನು ತುಂಬ ಏನು ಜಾಸ್ತಿ ಏನಿಲ್ಲ. ಬೇರೆ ಕಡೆ ಎಲ್ಲ ಹೋಲಿಸ್ಕೊಂಡ್ರೆ ಸೊ ಕಡಿಮೆ ರೇಟಲ್ಲಿ ತುಂಬಾ ಚೆನ್ನಾಗಿರುವಂತಹ ಡಿಸೈನಲ್ಲಿ ಕಲರ್ಫುಲ್ ಬಳೆಗಳನ್ನ ತಂದಿದ್ದಾರೆ. ಸೊ ಲಾಸ್ಟ್ ಟೈಮ್ ಕೂಡ ಬಳೆಗಳನ್ನ ತಂದಿದ್ದರು, ಒಂದಕ್ಕಿಂತ ಒಂದು ಚೆನ್ನಾಗಿ. ಎಲ್ಲ ಸುಮಾರು 90% ಬಳೆಗಳೆಲ್ಲ ಚೆನ್ನಾಗಿ ಖಾಲಿ ಆಯಿತು. ಇನ್ನು ಈ ಸಲ ಊರಬ್ಬ, ಹಾಗಾಗಿ ಇದು ಕೂಡ ಸುಮಾರು ಖಾಲಿ ಆಗುತ್ತೆ. ಬಟ್ ನೋಡಿ, ಈ ಡಿಸೈನ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಮ್ಯಾಚಿಂಗ್ ಕೂಡ, ಸ್ಯಾರಿ ಮ್ಯಾಚಿಂಗ್ಗಳಿಗೂ ಕೂಡ ಕಲರ್ಫುಲ್ಲಾಗಿ ಡಿಸೈನ್ ವೈರಲ್ಲಿದೆ. ತುಂಬಾ ಚೆನ್ನಾಗಿ ಸ್ಟಾಕ್ಸ್ಗಳನ್ನ ತಂದಿದ್ದಾರೆ, ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದಾರೆ. ಇನ್ನು ಇದು ಆ್ಯಕ್ಚುಲಿ ಬಟ್ಟೆ ಅಂಗಡಿ. ಬಟ್ಟೆ ನೋಡೋರು ಕೆಲವರು ಬಳೆ, ಕ್ಲಿಪ್ಪು, ಸ್ಟಿಕ್ಕರ್ಸ್ ಎಲ್ಲ ಕೇಳ್ತಾರೆ ಅಂತೇಳಿ ಇದನ್ನು ಪೂರ್ತಿ ಇವರು ಸೆಟ್ನ ತಂದರು. ಏಕೆಂದರೆ ತುಂಬ ಜನ ಲಾಸ್ಟ್ ಟೈಮೆಲ್ಲ ಕೇಳಿದರು. ಸಿಂಪಲ್ಲಾಗಿ ಸ್ಯಾಂಪಲ್ಗೆ ಅಂತೇಳಿ ಲಾಸ್ಟ್ ಟೈಮ್ ಹಾಕಿದ್ದು ತುಂಬ ಚೆನ್ನಾಗಿ ಎಲ್ಲ ತೊಗೊಂಡ್ರು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ನನ್ನ ಮಗಳಿಗೆ ಇನ್ನು ಸೆಂಡ್ ಆಫ್ ಆಗಿತ್ತು. ಸೆಂಡ್ ಆಫ್ಸ್ದು ಫೋಟೋಸ್ಗಳೆಲ್ಲ ಬಂದಿದೆ. ಸೊ ನಿರ್ಮಲಾ ಸ್ಕೂಲ್ದು ಪ್ರತಿ ವರ್ಷ ಕೂಡ 10th ಅವ್ರಿಗೆ ಅವರು ಈ ಥರನೇ ಒಂದು ಫ್ರೇಮಲ್ಲಿ ಫೋಟೋ ಹಾಕ್ಕೊಡ್ತಾರೆ. ಇವರು ಟೋಟಲ್ಲು 3 ಸೆಕ್ಷನ್ ಇದೆ. ಆ 3 ಸೆಕ್ಷನ್ ಮಕ್ಕಳನ್ನು ಕೂಡ ಒಟ್ಟಿಗೆ ನಿಲ್ಲಿಸಿ ಒಂದೊಂದು ಗ್ರೂಪ್ದು ಪೂರ್ತಿ ನೀಟಾಗಿ ತೆಗ್ಸಿದ್ದಾರೆ. ಅಂದರೆ ಎ ಬಿ ಸೆಕ್ಷನಲ್ಲಿ 2 ಸೆಕ್ಷನ್ ಮಾಡಿದಾರಂತೆ. ಸೊ 2 ಸೆಕ್ಷನ್ದು ಕೂಡ ಬಿ ಸೆಕ್ಷನ್ ನನ್ನ ಮಗಳು, ಬಿ ಸೆಕ್ಷನ್ನವರು ಯಾರ್ಯಾರಿದ್ದಾರೆ ಎಲ್ಲರದ್ದು ಫೋಟೋ ನೀಟಾಗಿ ತೆಗ್ಸ್ಕೊಟ್ಟಿದ್ದಾರೆ. ಇನ್ನು ಮರ ಮತ್ತು ಚಿಬ್ಳು. ಸೊ ಬೆಳಗ್ಗೆ ತಾನೇ ನೀಟಾಗಿ ಹಿಟ್ಟನ್ನ ರುಬ್ಬಿ ಸೊ ಎಲ್ಲದಕ್ಕೂ ನೀಟಾಗಿ ಹಚ್ಚಿ ಬಿಸಿಲಿಗಿಟ್ಟು ಹೋಗಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಗಟ್ಟಿಯಾಗಿರುತ್ತೆ ಮರಗಳು ಈ ಥರ ಮಾಡಿದ್ರೆ. ಸೊ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತೇಳಿ ನೋಡಿ ಸಿಂಪಲಾಗಿದೆ. ಇದಕ್ಕೆ ಕೆಲವರು ಅರಿಶಿನ ಕೂಡ ಹಚ್ಕೋತಾರೆ, ಅದು ಸ್ವಲ್ಪ ಕಲರಾಗಿ ಬರುತ್ತೆ. ಸೊ ನಮ್ಮಲ್ಲೇನು ಅರ್ಶಿನದ ಪುಡಿ ಏನು ಹಾಕಿಲ್ಲ, ಸೊ ಹಾಗೆ ವೈಟಾಗೇ ಇದೆ. ಸೊ ಪೇಪರು ಮೆಂತ್ಯ ಹಾಕಿದ್ರೆ ಅಷ್ಟೇ ಸಾಕು. ಸೊ ಅದರಲ್ಲೇ ಇದನ್ನು ಹಿಟ್ಟನ್ನ ಮಾಡಿ ಹಾಕಿ ಚೆನ್ನಾಗಿ ಒಣಗಿಸಿ ಎತ್ತಿಟ್ಕೋಬೋದು. ಇನ್ನು ಇದನ್ನೆಲ್ಲ ಎತ್ತಿಟ್ಟಾದಮೇಲೆ ಇನ್ನು ನೈಟು ಊಟಕ್ಕೆ ಅಂತೇಳಿ ಬಿಸಿ ಬಿಸಿ ಅನ್ನ ರೆಡಿ ಇದೆ. ಅದ್ರ ಜೊತೆಗೆ ಬಿಸಿ ಸಾರು ಕೂಡ ರೆಡಿ ಇದೆ. ಸಾರು ಬಂದು ರಸಮ್ ಸಾರು, ರಸಮ್ಮು, ಟೊಮೆಟೊ ರಸಮ್ಮು. ಇನ್ನು ಟೊಮೆಟೊ ರಸಮ್ ಆದರೆ ಅದಕ್ಕೇನಾದ್ರೂ ಬೇಕೇ ಬೇಕು ನಂಚ್ಕೊಳ್ಳೋದಕ್ಕೆ. ಎಲ್ರಿಗೂ ಆಮ್ಲೆಟ್ ಹಾಕ್ಕೊಡ್ತೀನಂದೆ. ಬಟ್ ನನ್ನ ಮಗಳು ಎಗ್ ಬುರ್ಜಿ ತಿಂದು ತುಂಬ ದಿನಗಳಾಯಿತು, ಎಗ್ ಬುರ್ಜಿ ಬೇಕು ಅಂತ ಕೇಳಿದ್ಲು. ಹಾಗಾಗಿ ಸರಿ ಅಂತೇಳಿ ಎಗ್ ಬುರ್ಜಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನು ನಾನು ಸಾಮಾನ್ಯವಾಗಿ ಎಗ್ ಬುರ್ಜಿಗೆ ಒಂದು 4 ಮೆಣ್ಸಿನ್ಕಾಯಿ ಹಾಕ್ತೀನಿ. ಫಸ್ಟು ಎಣ್ಣೆ ಹಾಕಿ ಮೆಣ್ಸಿನ್ಕಾಯಿನ ಚೆನ್ನಾಗಿ ಹುರಿತೀನಿ. ಆ ಮೆಣ್ಸಿನ್ಕಾಯಿ ಚೆನ್ನಾಗಿ ಹುರಿದಾದ್ಮೇಲೆ ಈರುಳ್ಳಿ, ಎಗ್ ಬುರ್ಜಿಗೆ ಈರುಳ್ಳಿ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಇನ್ನು ಈರುಳ್ಳಿ ಚೆನ್ನಾಗಿ ಹುರಿದ್ರಂತೂ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ನನ್ನ ಮಗಳು ನಾನು ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಲು. ಸರಿ, ತುಂಬ ದಿನ ಆಯಿತು, ಸೊ ಮಾಡೋಣ ಅಂಥೇಳಿ ನಾನು ಕೂಡ ಸ್ಟಾರ್ಟ್ ಮಾಡಿದೆ. ಇನ್ನು ಈರುಳ್ಳಿ ನಾನು ಈರುಳ್ಳಿ ಹೆಚ್ಚೋದಕ್ಕೆ ಅಂತಲೇ ಒಂದು ಮಿಷಿನ್ ತಂದು ಇಟ್ಕೊಂಡಿದ್ದೀವಿ. ಸೊ ಯಾಕೆ ಸುಮ್ಮನೆ ಈಗ ಅದನ್ನೆಲ್ಲ ತೆಗೆದು ತೊಳೆದು ಎತ್ತಿಡಬೇಕು ಅಂಥೇಳಿ ಕೈಯಲ್ಲೇ ಉತ್ತರಿಸೋಣ ಅಂತೇಳಿ ಸಣ್ಣದಾಗಿ ಆದಷ್ಟು ಎಷ್ಟು ಆಗುತ್ತೆ ಅಷ್ಟು ಚಿಕ್ಕದಾಗಿ ಹೆಚ್ಚಿಕೊಟ್ಟೆ. ಇನ್ನು ಈರುಳ್ಳಿನ ಅವಳೇ ಬೇಯಿಸ್ತಾಯಿದ್ಲು. ಈರುಳ್ಳಿ ಇದು ಆದಷ್ಟು 60% 70% ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅದು ಬೆಂದಿಲ್ಲ ಅಂದರೆ ಟೇಸ್ಟ್ ಇರಲ್ಲ. ಇನ್ನು ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಅದಕ್ಕೇ ಮೊಟ್ಟೆಗಳ ಎಗ್ ಬುರ್ಜಿಗೆ ಎಷ್ಟು ಮೊಟ್ಟೆ ಹಾಕಿದ್ರು ಚೆನ್ನಾಗಿರುತ್ತೆ, ಎಷ್ಟಿದ್ರೂ ತಿಂತಾರೆ. ಅನ್ನನೇ ಬೇಡ, ಈ ಎಗ್ ಬುರ್ಜಿ ಹಾಗೇ ತಿನ್ಕೋತಾಳೆ. ನನ್ನ ಮಗಳಿಗಂತೂ ತುಂಬ ಇಷ್ಟ. ಇನ್ನು ಚಪಾತಿ ಅಂತೂ ಮಾಡಿಕೊಟ್ಬಿಟ್ರೆ ಒಂದು ಚಪಾತಿನೇ ಸಾಕು, ಅರ್ಧ ಎಗ್ ಬುರ್ಜಿ ಕೊಟ್ಟರೆ ಅವಳೆ ತಿನ್ಕೋತಾಳೆ. ಇನ್ನು ಅವಳೆ ನೀಟಾಗಿ ಕಲಿಸ್ತೀನಿ ಅಂತೇಳಿ ಕಲಿಸ್ತಾಯಿದ್ರು. ಜೊತೆಗೆ ಉಪ್ಪು, ಮೆಣಸು ಪುಡಿ ಎಷ್ಟು ಹಾಕಿದ್ರೂ ಸಾಕು, ರುಚಿಯಾಗಿ ಚೆನ್ನಾಗಿರುತ್ತೆ. ಬಟ್ ನಾನು ಇದ್ರ ಜೊತೆಗೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಶಿನದ ಪುಡಿ ಜೊತೆಗೆ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ತೀನಿ. ಯಾಕೆಂದರೆ ಅದು ಕೂಡ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ರಸಮ್ಗೆ ನಂಚ್ಕೊಂಡು ತಿನ್ನೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಚಪಾತಿಗೂ ಕೂಡ ಇದೇ ರೀತಿ ಮಾಡಿದ್ರೆ ಇನ್ನು ಇದು ಕೂಡ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಇನ್ನು ಮೊಟ್ಟೆ ಹಾಕಿದ್ಮೇಲೆ ನಿಧಾನಕ್ಕೆ ನೀಟಾಗಿ ಅದನ್ನು ಬೇಯಿಸೋದ್ರಿಂದ ಸೊ ಎಲ್ಲೂ ಏನು ಇದಾಗಿ ಸಿಗಲ್ಲ, ನೀಟಾಗಿ ಬೆಂದಿರುತ್ತೆ. ನೀಟಾಗಿ ಬೇಯಿಸಿದ್ರೇ ಸರಿ, ಟೇಸ್ಟಾಗಿ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಮೆಣಸು ಪುಡಿ ಜಾಸ್ತಿ ಹಾಕಿದ್ರೆ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಚಳಿ ಟೈಮಲ್ಲಂತೂ ತುಂಬ ಚೆಂದ, ಬೇಸಿಗೆ ಟೈಮಲ್ಲಿ ಅಷ್ಟು ಖಾರ ತಿನ್ನೋದಕ್ಕೆ ಆಗಲ್ಲ. ಇನ್ನು ಬೇಳೆ ಸಾರಿಗೆ, ರಸಮ್ಗೆ, ಬೇಳೆ ರಸಮ್ಗೆ ಒಳ್ಳೆ ಕಾಂಬಿನೇಷನ್ನು. ನಮ್ಮಲ್ಲಿ ಚಪಾತಿ ಅಂತೂ ತುಂಬಾ ಇಷ್ಟಪಟ್ಟು ತಿನ್ನೋದು ಅಂದರೆ ಎಗ್ ಬುರ್ಜಿನೇ. ಇನ್ನು ಸ್ವಲ್ಪ ಮೊಸಪ್ಪು ಸಾರು ಇತ್ತು ಅಂತೇಳಿ ಸ್ವಲ್ಪ ಫಸ್ಟು ಮೊಸಪ್ಪು ಸಾರು ಟ್ರೈ ಮಾಡೋಣ ಅಂತೇಳಿ ಮೊಸಪ್ಪು ಸಾರು, ಎಗ್ ಬುರ್ಜಿ, ಬಿಸಿ ಬಿಸಿ ರೈಸು, ಒಳ್ಳೆ ಕಾಂಬಿನೇಷನ್ನು, ಒಳ್ಳೆ ಊಟ.